ಮೊದಲಿಗೆ ಅಂದರೆ ನಮಗೆ ಸ್ವಲ್ಪ ವೀಸಿಂಗ್ ಪ್ರಾಬ್ಲಮ್ ಇತ್ತು, ಮತ್ತು ಮಂಡಿ ನೋವು, ಕೈಕಾಲು ನೋವು, ಇದು ಈ ಥರ ಪ್ರಾಬ್ಲಮ್ಗಳು ಜಾಸ್ತಿ ಇತ್ತು. ಸರಿಯಾಗಿ ನಮಗೆ ನಡೆಯೋಕ್ಕಾಗ್ತಿರ್ಲಿಲ್ಲ, ಓಡಾಡೋಕ್ಕಾಗ್ತಿರ್ಲಿಲ್ಲ, ತುಂಬ ತೊಂದರೆಗಳಾಗ್ತಾಯಿತ್ತು. ನಾವು ಸುಮಾರು ಒಂದು ಹತ್ತು ವರ್ಷದಿಂದ ಮೆಡಿಸಿನ್ ತೊಗೊಳ್ತಾಯಿದ್ದೀವಿ. ಅಂದರೆ ಮೆಡಿಸಿನ್ ತೊಗೊಂಡಾಗ ತಾತ್ಕಾಲಿಕವಾಗಿ ನಮಗೆ ಗುಣ ಆಗ್ತಾಯಿತ್ತು, ಮತ್ತು ಅಮ ಅದೇ ಥರ ಸಮಸ್ಯೆ ಆಗ್ತಾಯಿತ್ತು. ಹತ್ತು ವರ್ಷದಿಂದ ಇದೇ ಇರ್ತಿತ್ತು, ಹತ್ತೇನು ಇಪ್ಪತ್ತು ವರ್ಷದಿಂದ ಇದೇ ಥರ ಪ್ರಾಬ್ಲಮ್ ಇತ್ತು ನಮಗೆ. ನಮಗೆ ಜೀವನದಲ್ಲಿ ತುಂಬ ಬೇಜಾರಾಗಿ, ಜಿಗುಪ್ಸೆಯಾಗಿ ತುಂಬ ನೋವಾಗಿತ್ತು ಮನಸ್ಸಿಗೆ. ಇವಾಗ ನಮಗೆ ಹಾಸ್ಪಿಟ್ಲ್ ಅವಶ್ಯಕತೆ ಇಲ್ಲ. ಮುಂಚೆ ಎಲ್ಲ ಹಾಸ್ಪಿಟ್ಲಿಗೆ ಹೋಗ್ತಾ ಇದ್ವು. ಕೊನೆಗೆ ಈಗ ನಮಗೆ ಇದು saralvaastu ನಾವು ಅಳವಡಿಸ್ಕೊಂಡ್ಮೇಲೆ ನಮಗೆ ತುಂಬ ಒಳ್ಳೆಯದಾಗಿದೆ. ನಮಗೆ ಮೆಡಿಸಿನ್ ಇಲ್ಲದೇ ನಾವು ಆರೋಗ್ಯವಾಗಿ ಚೆನ್ನಾಗಿದ್ದೀವಿ. ನಮ್ಮ ಕಡೆಯಿಂದ, ನಮ್ಮ ಕುಟುಂಬದವ್ರ ಕಡೆಯಿಂದ ಚಂದ್ರಶೇಖರ್ ಗುರೂಜಿಯವ್ರಿಗೆ ಧನ್ಯವಾದಗಳು.